Hi friends, welcome back to my channel. ಸುಮಾರು ದಿನದ ಬೊಕ್ಕ ನಿಕ್ಲೊಟ್ಟಿಗೆ ಅನ್ ಪಾತಿರೊಂದುಲ್ಲೆ. ಇತ್ತು ದಿನ ವ್ಲಾಗ್, ಕ್ಲೀನಿಂಗ್ದ ವ್ಲಾಗ್, ವರಮಲಕ್ಷ್ಮಿ ಪೂಜೆದ ವ್ಲಾಗ್ ಅವೇನು ಎಡಿಟ್ ಮಂತ್ ಪಾಡೊಂಬರೊಂದಿತ್ತೆ. ಯಾನ್ ವರಮಲಕ್ಷ್ಮಿ ಪೂಜೆ ಆಯ್ ಬೊಕ್ಕ ಒಂಜಿ ಅವೇ ಆಟಿದ ಐಶುನಿಲ್ಲಡೆ ಪೋದಿತ್ತೆ, ಅವು ಒಂಜಿ ವ್ಲಾಗ್ ಮಂತದೆ. ಐಟ್ ಬೊಕ್ಕ ರಡ್ಡ್ ಮೂಜಿ ದಿನ ವ್ಲಾಗೇ ಮಂತದಿಜ್ಜಾಂಡ್ ಯಾನ್. ಇತ್ತಿನ ವ್ಲಾಗ್ನೇ ಎಡಿಟ್ ಮಂತ್ ಪಾಡ್ದಿನಿ. ಅಂಚ ಪಂಡ ಸುಸ್ತಿತ್ತು ಆತ್, ಇಲ್ಲಿ ಕ್ಲೀನ್ ಮಂತ ದಿನ ಸುಸ್ತು, ಪೂಜೆದ ಅವು ಒಂದು ಪೂರ ಒಟ್ಟಿಗೆ ಆದಿತ್ತನತೆ. ಅಂಚ ಅದು ವ್ಲಾಗ್ ಮಂತದಿಜ್ಜಾಂಡ್. ಅಂಚ ಇನಿ ಸುಮಾರು ಮೂಜಿ ದಿನದ ಬೊಕ್ಕ ನಿಕ್ಲೆಡ ಪಾತಿರೊಂದುಲ್ಲೆ. ಅಂಚ ಬರ್ಸ ಮಾತ್ರ ಇನಿ ಎಲ್ಲ ಅಷ್ಟೇಮಿ ಅತೆ. ಕೆಲವು ಕಡೆಟ್ ಬರ್ಪಿನ ತಿಂಗಳಿಗೆ ಅಷ್ಟೇಮಿ, ನಮಕ್ ಮಾತನಾಟ ಎಲ್ಲೇನೆ ಶುಕ್ರವಾರನೇ ಅಷ್ಟೇಮಿ. ಅಂಚ ಅಷ್ಟೇಮಿಗ್ ಪತ್ರಡ್ಡೆ ಪೂರ ಮನ್ಪರುಂಡಿನಿ. ಬರ್ಸ ತುಲೆ ಮಸ್ತ್ ಕತ್ತಲೆ ಪಾಡ್ದನ್ ಕಾಂಡೆರ್ದಿಂಚ ಕಂಟಿನ್ಯೂ ಬರ್ಸ ಬರೊಂದುಂಡು. ಇನಿ ನೆಟ್ಟ ಒಂಜಿ ಮುರಣಿ ನಿಕ್ಲೆಗ್ ವ್ಲಾಗ್ ಪಂದಿತ್ತೆ ದೊಡ್ಡ ತೀರಿಯರಂದು. ಅಂಚ ಇನಿ ದೊಡ್ಡನ ಇನಿ ತಿಥಿ ಕಾರ್ಯ ಪುರಾಲುಡು. ಅಂಚ ಮಾಮಿ ಪೋತೆರ್ ಐಕ್. ಮಾಮಿನ ಮಾಮಿಲ ತಿತ್ತ ದಾಂಟಿಲ ಒಟ್ಟಿಗೆ ಪೋಯಿನ ಅಕುಲೆಕ ರಿಕ್ಷಾಡ್. ಮಾಮಿ ಬತ್ತಕ ಪತ್ರಡ್ಡೆಗ್ ರೆಡಿ ಮನ್ಪರುಂಡು. ಪತ್ರಡ್ಡೆಗ್ ಉಂಡತೆ ಕೋಡೆ ಮಾಮಿ ಇರೆಕನರೆ ಪೋದಿತ್ತೇರು ತಿರ್ತು ತಿರ್ತುಂಡು ಅವ್ಲು ತೋಟದಲ್ಪ ತೇವುದ ಇರೆ. ಅಂಚ ತೇವುದ ಇರೆನ್ ಕೊಯ್ದು ಅವಲೇ ಮೂರ್ದು ಕಂದೇರು. ಅಂಚ ನಿಕ್ಲೆಗ್ ತೂಪಾರೆಂದು ಒಂಜಿ ಇರೆ ಪತ್ತೊಂಬ ಇದ್ದೀರು. ಇಜ್ಜಿಂಡ ಏಪಲ ನಮ್ಮ ಈ ತೇವುದಿರ ಅವು ರೋಡ್ ಸೈಡ್ ಮಾತ ಇಪ್ಪೊಂದುಲೆ ತೇವು, ಅವು ತೇವು ಅತೆ ಕಜ್ಜಿ ಮನ್ಪುನು ನಮ ಪತ್ರಡ್ಡೆ ಮನ್ಪುನು. ಈ ಸರ್ತಿ ಒಂದು ಯಕ್ಷಿತನ ಪೊಪ್ಪ ಮಾಮು ಒಂಜಿ ದೈ ನಡ್ದಿತ್ತೆರ್ಗೆ ಎಡ್ಡೆ ತೇವುಗೆ ಒಲ್ತಕ್ಕಂತ ನಡ್ತಿನ್ಗೆ ಐತೀರಿ ಈತು ಮಲ್ಲವೇ ರಡ್ಡಿರೆ ಪಾಡುಂಡ ಈತು ಸೊಪ್ಪು ಆಪುಂಡು ಮಲ್ಲ. ಅಂಚ ಅವಲೆ ಮಾಮಿ ಊರ್ದು ಕಂದೇರು. ಅಂಚ ಒಂಜಿ ಇರೆ ಹಿಂಗ್ ತೂಪಾರೆ ಪತ್ತೊಂಬ ಇದ್ದೇರು ಮಲ್ಲುಂಡು ನಿಕ್ಲೆಗೆ ಅಂತ ತೂಪಾವೆ. ಬೊಕ್ಕ ತೇವುದೊಟ್ಟಿಗೆ ವಿಟಮಿನ್ ಸೊಪ್ಪು ಪಾಡ್ದೆರ್. ಅಂಚನೆ ಬೊಕ್ಕ ಒಂಜಿ ನುಗ್ಗೆ ಸೊಪ್ಪು ಮೂಜಿ ಸೊಪ್ಪು ಮಿಕ್ಸ್ ಮಂತಿದ್ದೇರು ತೇವುದೊಟ್ಟಿಗೆ. ಪಂಡ ಖಾಲಿ ತೇವೆ ಹೀಟ್ ಆಪುಂಡು. ಬೊಕ್ಕ ಯಾನ್ ತಿನ್ಪುಜಿ ಪತ್ರಡ್ಡೆ, ಎಂಕ್ ಆಪುಜಿ. ಒಂಜಿ ಇರೆ ಪಾಡುಂಡಲ ಅಬ್ಜಿ. ಲಾಸ್ಟ್ ಟೈಮ್ ಎಂಕ್ಲು ಒಂಜಿ ಇರೆ ಪಾಡ್ದಿತ್ತ ಪತ್ರಡ್ಡೆಗ್, ಬೊಕ್ಕ ಬಾಕಿದ ತಜಂಕ್ ಪಾಡ್ದಿತ್ತ ಆಂಡಲ ಎಂಗ ವಾತುಜಿ. ಐಕೋಸ್ಕರ ಈ ಸರ್ತಿ ದಾದ ಮನ್ಪು ಗೊತ್ತುಂಡು, ಯಾನ್ ಮುರಣಿ ಐಶುನಿಲ್ಲಾರ್ದ ತಜಂಕ್ ಪತೊಂಬೈತೈತೆ ಐಟ್ ಒಂತೆ ಕಜಿಪ್ ಮಂತದೆ ಕೋಡೆ ಮುರಾಣಿ ಕಂದಿನ ಕೋಡೆ ಕಜಿಪ್ ಮಂದಿ ದಾಲ ಆತುಜಿ. ಫ್ರಿಜ್ಜಿಡ್ ದೀತುಜಿ, ಆ ಫ್ರಿಜ್ಜಿಡ್ ದಿ ನಾವು ಪಸೆ ಆಪುಂಡು ಪಿದಯ ದೀದಿತ್ತ ಆಯ್ತು ಕ್ಲೀನ್ ಮಂತದ್ದು. ಅಂಚ ದಾಲ ಆತುಜಿ. ಐಟೆ ಒಂಜಿ ಪುಂಡಿ ಪತ್ರಡ್ಡೆಗ್ ದಿತ್ತೆ. ಯಾನ್ ರಡ್ಡ್ ಗಟ್ಟಿಗ್ ತಜಂಕ್ ಪಾಡ್ದು ಪತ್ರ ಪತ್ರಡ್ಡೆ ಮನ್ಪುನಿ ಎಂಕ್. ಬೊಕ್ಕ ಅಕ್ಲೆ ಮಾತ ತೇವು ಪಾಡ್ದಿನ ಪತ್ರಡ್ಡೆ. ಅಂಚ ಅಂಚ ಇನ್ನು ಬೈಯಡದ್ ಬೊಕ್ಕ ಬಿಸಿ ಕೂಡ ಎಲ್ಲ ಸೇಮೆದಡ್ಡೆ ಮನ್ಪುನಂಡು. ಒಂಜೊಂಜಿ ಊರುಡು ಒಂಜೊಂಜಿ ಟೈಪ್ ಅದೆ ಅಷ್ಟೇಮಿ. ಈ ಸೈಡ್ ಎಂಚ ಗೊತ್ತುಂಡೆ ಎಂಕುಲ್ಲ ಅಂಚ ಗಂಜಿಮಠ ಸೈಡ್ ಅವು ಪತ್ರಡ್ಡೆ ಪೂರ ದಾಲೆಜ್ಜಿ ಸೇಮೆದಡ್ಡೆ ಕೆಲವು ಇಲ್ಲಡ್ ಮಂತೊಂದಿತ್ತೆರ್. ಇಜಿನ ಉರ್ದು ದಡ್ಡೆನೆ ಎಂಕ್ಲೆ ಇಲ್ಲಡ್ ಪೂರ ಉರ್ದು ದಡ್ಡೆನೆ.
ರಡ್ಡ್ ಮೂಜಿ ಬಗೆ ಅಡ್ಡೆ ಪೂರ ದರಜಿ ನೆಟ್ಟೆ ಯಾನ್ ಮದಿಮೆ ಆದ್ ಬತ್ತಿ ಬೊಕ್ಕ ನೆಟ್ಟೆ ಎಲ್ಲ ಅಷ್ಟೇಮಿ ಇಂದಾಂಡ ಇನಿ ಬಯ್ಯಡ್ ಪತ್ರಡ್ಯ, ಇನಿ ಬಯ್ಯಡ್ ಪತ್ರಡ್ಯ ಮನ್ಪೆರತೆ, ರಾತ್ರೆಡ್ಲ ಪತ್ರಡ್ಯ ತಿನ್ಪೆರ್, ಒನಸ್ ಮನ್ಪುನಕುಲು ಒನಸ್ ಮನ್ಪೆರ್, ಇಜಿನ ಪತ್ರಡ್ಯ. ಬೊಕ್ಕ ಎಲ್ಲ ಕಾಂಡೆ ಚಾಕ್ ಪತ್ರಡ್ಯ, ಪಿರ ಮಧ್ಯಾಹ್ನ ವೆಜ್ ಒನಸ್ ಇಪ್ಪುನತೆ, ಪಿರ ಬಯ್ಯಗ್ ಸೆಮೆದಡ್ಯ, ಸೆಮೆದಡ್ಯಗ್ ತಾರಾಯಿದ ಪೇರ್ ದೆಪ್ಪುರತೆ ಅವು, ಇಜಿನ ಸಾಂಬಾರ್ ಮಧ್ಯಾಹ್ನದ ತರಕಾರಿ ಸಾಂಬಾರ್ ಮಂತಿಪ್ಪತೆ ಅವು. ಅಂಚ ಎಲ್ಲ ಅಂಚಿ ಕಾಂಡೆ ಉರ್ದುದಡ್ಯ, ಐಕ್ ನಾನ್ ವೆಜ್ ಕಜಿಪು ಮಧ್ಯಾಹ್ನ ಅಂಚ ನೆಟೆ ಈ ಊರುಡು. ಅಂಚ ಅವು ಸಂಪ್ರದಾಯ ಎಂಚ ಬೈದಿನ ಅಂಚನೆ ಮಂತೊಂಬುಡತೆ ಅಂಚ. ಕೆಲವು ಕಡೆಟೆ ಎಲ್ಲ ಅಷ್ಟೇಮಿ ಇಜ್ಜಿಗೆ, ಉಡುಪಿಡಿಜ್ಜಿ, ಬೊಕ ಕುಡ್ಲಡ್ ಅತ್ತಾವರಡ್ ಪೂರ ಅಷ್ಟೇಮಿ ಗೌಜಿಪ್ಪುಂಡು ಮೊಸರು ಕುಡಿಕೆ, ಅಲ್ಪಲ ಇಜ್ಜಿಗೆ, ತೊಕ್ಕೋಟುಡ್ಲ ಅಂಚನೆ ಗೌಜಿಪ್ಪುಂಡು ಮೊಸರು ಕುಡಿಕೆ, ಅವಲು ಎಲ್ಲ ಉಂಡುಗೆ. ಅಂಚ ಅಷ್ಟೇಮಿ ಅಂಚ ರಡ್ಡ್ ರಡ್ಡ್ ಪೂರ ಬತ್ತಿನ ಕಿರಿಕಿರಿ ಆಯ್ತು ನಮಕ್ ಒಂಜೆ ಮಂತನ ಸಮಾಧಾನ. ಬೊಕ ನೆಕ್ಸ್ಟ್ ಚೌತಿ ಬರ್ಪುಂಡತೆ, ಚೌತಿ ತುಂಬ ಅಷ್ಟೇಮಿ ಅಂಡನೆ ಒಂಜಿ ಸಮಾಧಾನ, ಚೌತಿ ಆಯ್ ಬೊಕ ಅಷ್ಟೇಮಿ ಬತ್ತನ ಎಂಚಿನ ಉಲ್ಟ ಪಲ್ಟ ಇಲ್ಲ ಕಾಪುಂಡು ನಂಕ್. ಅಂಚ ಎಂಕುಲು ನೆಟೆ ಪೂರ ಎಲ್ಲೇನೆ ಆಚರಣೆ ಆಚರಣೆ ಮಂತೊಂದುಲ್ಲ ಅಷ್ಟೇಮಿನ. ನಿಕ್ಲೆಗ್ ಇತ್ತೆ ಮಾಮಿ ಮೂರ್ದೀತಿನ ತೊಪ್ಪುನ್ ತೊಷ್ಪಾವೆ, ಸಣ್ಣ ಸಣ್ಣ ಮೂರ್ದು ಕರ್ದೇರು ಗೊತ್ತಾವದು ನಿಕ್ಲೆಗ್ ಎಂಚಿನ ಅಂದ್ ವೀಟ್ ಉಂದು ಉಂಡೈಟ್ ನುಗ್ಗೆ ಸೊಪ್ಪುಂಡತೆ ಅವು ಇಡೀ ಇಡೀ ಉಂಡು, ಬೊಕ್ಕ ವಿಟಮಿನ್ ಸೊಪ್ಪುಲ್ಲ ತೇವುಲ್ಲ ಸಣ್ಣ ಮೂರ್ದೇರು. ಎಂಕ್ ಅವೆ ನಿಕ್ಲೆ ತೊಷ್ಪಾವರೆಂದು ಒಂಜಿ ಪತ್ತೊಂಬೈದೆರ್, ಯಾನ್ ಪನ್ಪೆದೆ ವೀಡಿಯೋಗ್ ಬೋಡಿತ್ತುಂಡು ಐಕ್ ಪತ್ತೊಂಬೈದೆರ್ ಮಲ್ಲ ಇಡ ಒಂಜಿ ತೊಷ್ಪಾವರೆಂದು. ಎಂಕ್ ಅವು ಗುರ್ತ ದಿಕ್ಕುಜಿ ಅವು ಉಂದು ಅವು ನಮ್ಮ ರೆಚ್ಚೆವುದ ಪನ್ಪತೆ ತೇವು ನಾನೊಂಜಿ ರೆಚ್ಚೆವು ಜ್ವರ ಬನ್ನ ಮದ ಶೇಕ ಕೊರ್ಪೈತ ದಂಟಡ್ ಆ ಟೈಪೇ ತೋಜುಂಡು. ಅಂಡ ಅವು ಅತ್ತು ಒಂದೊಂಥರ ಬೇತೆ ಉಂಡು ತೂನಾಗ ಬೇತೆ ಕಲ ಒಂದು ಅವು ವೈಟ್ ಇಪ್ಪುಂಡು, ಒಂದೊಂಚೂರು ಕಪ್ಪು ಕಪ್ಪು ಶೇಡಿಂಗ್ ಉಂಡು ನೆಟ್. ಮರಿಯಲ ಕೂಡ ಸುರುವಾಯಲ ಉಂಡು ಸುರೂರ್ದೆ ಬರ್ಸದಾಲ ಆಕಾಶ ಹೊಟ್ಟೆ ಆತನ ದಾನ್ನ ಅಂಚ ಬರೊಂದುಂಡು ಬರ್ಸ ಕಾಣಿಡ್ದ. ಆಂಡ ವರ್ಷನಕ್ಲು ಒಂಜಿ ವ್ಯಾನ್ಗ್ ಪೋಪಿನ ಟೈಮಿಗೆ ಬರ್ಸ ದೋರಿಂಡು ಒಲ್ತು ಬತ್ತುಂಡು ಇಜ್ಜಿ ಬರ್ಸ, ಭಯಂಕರ ಬರ್ಸ. ಇಂಚಾನೆ ಬರ್ಸ ಪುರಾಣ ಮೊಸರು ಕುಡಿಕೆ ಮತ್ತ ಪೋರೆ ಬೋರಿಂಗ್ ಅತೆ ನೆಟೆ ಪುರಾಲ್ಡುಂಡು ಮೊಸರು ಕುಡಿಕೆ ಒಬ್ಬೆ ಬೋರಿಂಗ್ ಆಪುಂಡು ಇಂಚಾನೆ ಬರ್ಸ ಅಂದಾಂಡ ಓಡೆ ಪೋಬಾರೆಲ್ಲ ಮನಸ್ಸಾಪುಜಿ. ಅಂಚನೆ ಎಂಕ್ಲೆಗ್ ಶನಿವಾರ ನಮ್ಮ ಮಗಲ್ನ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಪಂಡ ಮುರಣಿ ಎಕ್ಸಾಮ್ ಆಂಡತೆ, ಸೆಕೆಂಡ್ ಪಿ ಯುದಕ್ಲೆ ಫಸ್ಟ್ ಎಕ್ಸಾಮ್ ಆಂಡ್ ಮುರಣಿ ಆಯ್ತಾ ಅಂದು ತೂಯರೆ ಮಾರ್ಕ್ಸ್ ತೂಯರೆ ಪೋರೆ ಬೊಕ ಸೈನ್ ಪಾಡ್ದು ಬರಿಯರನ್ನು ಅಲ್ಪರ್ದು ಬೊಕ ಒಂಜಿ ಚೂರು ಎಂಕ್ಲೆನ ಪ್ಲಾನಿಂಗ್ ಉಂಡು ಕೆಲವು ತೂಕ ದಾದ ಆಪುಂಡು. ನಾಂಡ ಈ ಬರ್ಸ ತೂನಗ ವಾ ಪ್ಲಾನಿಂಗ್ಲ ಬೊಡ್ಚಿ ಅಂತ ತೋಜುಂಡು, ಜಾಲ್ ಜಪ್ಪರ್ನೆ ಬೊಡ್ಚಿ ಬಲೆ ಇತ್ತೆ ನಿಕ್ಲೆಗ್ ಮಾಮಿ ತಪ್ಪು ಕಂದಿರುತ್ತೆ ತೊಷ್ಪಾವೆ. ಅಂಚನೆ ಬರ್ಸ ತೂಲೆ ನಾನ್ ಸ್ಟಾಪ್ ಒಂಜಿ ಡ್ರಾಪ್ ಕಮ್ಮಿ ಆತುಜಿ ಕಾಂಡೆರ್ದಿಂಚ, ಒರ ಜೋರಾಪುಂಡು ಒರ ಮೆಲ್ಲ ಆಪುಂಡು, ಒರ ಜೋರಾಪುಂಡು ಒರ ಮೆಲ್ಲ ಆಪುಂಡು, ಆಂಡ ಒಂಜಿ ಡ್ರಾಪ್ ಲೈನ್ ಉಂತುದು ಇಜ್ಜಿ ಬರ್ಸ. ನಮ್ಮ ರಾಕಿ ಗಟ್ಟಿ ಜೈದೆ ಬರ್ಸಗ್ ಇಜ್ಜಿನ ಪಾಪ ಆಯ್ ಒಂಜಿ ನೈಟ್ ಲಾಯ್ಕ್ ತಿರ್ಗುವೆ ಆಯಗ್ಲ ಜೈಲ್ಡ್ ಪಾಡ್ಲೆಕ ಅವು. ರಾಜನ ರಾಜರಾಣಿಲ್ಲ ಬುಡ್ತುಜ ಗೂಡುಡೆಲ್ಲೆರ್ ಅಕ್ಲೆನ ಗೂಡು ಅಲ್ಪ ಸೈಡ್ ಉಂಡು, ಅಕುಲ ಗೂಡುಡೆಲ್ಲೆರ್.
ತುಲೆ ಪತ್ರೊಡೆಗ್ ಪೂರ ರೆಡಿ ಮಂತ್ ದೀತೆರ್ ಮಾಮಿ. ಅವು ಸೊಪ್ಪು ಮಾತ ಮೂರ್ದು ತಿರ್ತಿರ್ತೆ ಪತ್ತಾಯಿದ್ದೇರು. ಉಂದು ಎನ್ನ ತಜಂಕದ ಅಂಚನೆ ಇರೆ ತುಲೆ ಪಂಡೆತೆ ವರ್ಷನ ತುದ್ದುಂಡ ವೀರಲೆ ಏತು ಮಲ್ಲ ಇರೆ. ಅಂಚನೆ ಒಂದು ತೆಕ್ಕಿದ ಗಟ್ಟಿ ಪತ್ತಾವರೆ ತೆಕ್ಕಿದ ಇರೆ. ಉಂದುಲ ಅಲ್ಪ ತಿರ್ತು ಇತ್ತನ್ಗೆ ಅಂಚ ಪತ್ತೊಂಬೈದೆರ್ ಮಾಮಿ.
ಮಾಮಿ ಪುರಲರ್ದ್ ಬತ್ತೆರ್, ಯಾನ್ ಪಂಡೆತೆ ಪೋರೆತ್ತುಂಡಂದೊಂಜಿ ಅಂಚ ಪೋದು ಬತ್ತೆರ್.
ಈರ್ ಪೋನ ಬೊಕ್ಕ ರಿಕ್ಷಾ ಒಂದಿತ್ತು ದಾನೆ ಜೈಜಾರ
ಬರ್ಸ ಆಂಟಿಲಾರ್ಲ ರಿಕ್ಷಾಡ್ ಬತ್ತಿನಿ.
ಬೇಗ ಆಂಡ ಹ್ಮ್ ಬೇಗ ಆಂಡ
ಬರ್ಸ ಪನಿಯೆ ಕಡ್ಯೊಂದಿಜ್ಜಿ.
ದಾನೆ.
ಮಾಮಿನಿ ಅಡೆ ಪೋದಿತ್ತೆರ್ ದೊಡ್ಡನೊಂಜಿ ಸಾವುಂಡು ಪಂಡೆತೆ ಅಡೆ ಪೋದಿತ್ತೆರತೆ ಅಲ್ಪ ಸ್ವೀಟ್ ಬಾಕ್ಸ್ ಕೊರ್ಪೆರತೆ ಅವ್ವೆ ದೆತ್ತ್ ಕೊರೊಂದುಲ್ಲೆರ್ ಎಂಕ್ ತಿನಂದ್. ಹೋಳಿಗೆಲ ಚಟ್ಟಂಬಡೆ ಎಲ್ಲ ಇಪ್ಪುನೆ ಬೊಕ ಎಕ್ಸ್ಟ್ರಾ ಸ್ವೀಟ್ ಇಪ್ಪುಂತುಲ ಈ ಡಬ್ಬಿಡ್ ಎಕ್ಸ್ಟ್ರಾ ಸ್ವೀಟ್ ಉಂಡು. ಕಡಿ ಕಡಿ ಅತ್ತ ಅವು ಪೇಡ ಬೊಕ್ಕ ಇತ್ತೆ ಒಂಜಿ ಟೈಪ್ದ ಪೇಡ ಬರ್ಪುನತೆ ಅವು. ಬೊಕ್ಕ ಮೈಸೂರು ಪಾಕ್, ಜಿಲೇಬಿ, ಮಾಲ್ಪುರಿ, ಲಾಡು ಮಾತ ಇತ್ತುಂಡು. ಯಾನ್ ದೀಯೆ ಜೋಕುಲು ಬೊಕ್ಕ ಬತ್ತ್ ತಿನ್ವೆರಂದ್.
ಉರ್ಪೆಲರಿತ ಬಂದ ನಮ್ಮ ಒನಸುನ್ಪತೆ ಆ ರೀತ ಬಂದ. ಉಂದೆನ್ ನನ ಸೊಪ್ಪುಗು ಮಿಕ್ಸ್ ಮನ್ಪರುಂಡು. ಸೊಪ್ಪುಗು ಮಿಕ್ಸ್ ಮಂತುದು ತೆಕ್ಕಿದಿರೆಟ್ ಗಟ್ಟಿ ಮಂತುದು ಬೇಯರೆ ದಿಪ್ಪುನು. ಬೊಕ್ಕ ನೆಕ್ಕೊಂಜಿ ಅರೆಪು ಮನ್ಪರುಂಡು. ಅರೆಪುಡು ಆ ಗಟ್ಟಿನ ಮೂರ್ದು ಪಾಡ್ನು. ಪತ್ರೊಡೆ ರೆಡಿ.
ಕಡೆಯಿನ ಬಂದರ್ದ್ ಯಾನ್ ಒಂಚೂರು ದೆತ್ತೊನ್ವೆ ಬಂದ ತಜಂಕ್ ತೊಪ್ಪುದೊಟ್ಟಿಗೆ ಮಿಕ್ಸ್ ಮಂತೊಂದುಲ್ಲೆ. ಯಾನೊಂಜಿ ರಡ್ಡ್ ಗಟ್ಟಿಗೆ ಆಪಿನಾತ್ ದೆತ್ತೊಂಡೆ ಬಂದ. ಲಾಯ್ಕ್ ಮಿಕ್ಸ್ ಮಂತುದು ತೆಕ್ಕಿದಿರೆಟ್ ಗಟ್ಟಿ ಮಂತುಂಡ ಆಂಡ್. ದುಂಬು ಎಂಕುಲು ಎಲ್ಯ ಉಪ್ಪುನಗ ಈ ಪತ್ರೊಡೆ ರೆಸಿಪಿನ ಒಂಜಿ ಆಟಿಡ್ ರಡ್ಡ್ ಸರ್ತಿ ಆಂಡಲ ಮಂತೊಂದಿತ್ತ. ಎನ್ನ ಪಪ್ಪಗ್ ಪೂರ ಮಸ್ತ್ ಇಷ್ಟ ಅಂಚಿನ ತಿಂಡಿ. ಹಳ್ಳಿಡ್ ಆಪಿನ ವಸ್ತುದ ತಿಂಡಿ ಪಂಡ ಪಪ್ಪ ಮಸ್ತ್ ಇಷ್ಟ. ತಜಂಕದ ತೇಟ್ಲ ಅಂದ್ ಕಜಿಪು ಮಂತೊಂದಿತ್ತೆರ್, ಅವ್ಲ ಅರೆಗ್ ಬಾರಿ ಇಷ್ಟ. ತಜಂಕತ್ತ ಸಾರಿ ಉಂದು ತೇವುದಿರೆತ್ತಾನೆ ಅವನು ಇರೆನ್ ರೋಲ್ ಮಂತ್ ಕಟ್ಟುದು ಐಕ್ ತೌತೆ ಬೊಕ್ಕ ಗೂಂಜಿ ಬೊಕ್ಕ ಉಪ್ಪಡಚ್ಚಿರ್ ಆತ್ ಮಾತ ತರಕಾರಿ ಪಾಡ್ದ್ ಅವು ತೇಟ್ಲ ಪನ್ಪೆರತೆ ಅಂಚ ಕಟ್ಟುದು ಅವೆನ್ ತೇವುದಿರೆನ್ ರಡ್ಡ್ ಮೂಜಿ ದಿನ ದುಂಬೆ ಕೊಯ್ದು ದೀಯೆರುಂಡು ಅವು ಬಾಡೊಡು. ಬಾಡಿ ಬೊಕ್ಕ ಅವೆನ್ ರೋಲ್ ರೋಲ್ ಮಂತುದು ಕಟ್ಟ ಪಾಡ್ನು. ಅವೆನ್ ಅರೆಪುಡು ಕೊದ್ಯಾವುನು ಬಾಕಿದ ತರಕಾರಿದೊಟ್ಟಿಗೆ. ಅವೊಂಜಿ ಕಜಿಪು ಎಂಕ್ ಇಷ್ಟ ಇತ್ತು ಅವು ಪೂರ. ಆಂಡ ಪಪ್ಪ ಪೂರ ಮಸ್ತ್ ಇಷ್ಟ ಇತ್ತುಂಡು. ಅಲ್ಲಿ ಅವು ಇರೆಟ್ ಗಜ್ಜಿ ಗಜ್ಜಿ ಇತ್ತಿನಕೆ ಯಾನ್ ಇರೆನೆ ಚೇಂಜ್ ಮಂತೆ.
ಇತ್ತೆ ತೇವುದಿರೆನ್ ಮಾಮಿ ಮಿಕ್ಸ್ ಮಂತೊಂದುಲ್ಲೆರ್. ಎಂಕ್ ಅವು ಚೂರು ತಾಗುಂಡೆ ಅವು ಸ್ಕಿನ್ಗ್ ಎಂಕ್ ಇಡೀ ಕೈ ಬೊಕ ಕಿರ್ಮರೆ ಸುರು ಆಪುಂಡು. ಐಕ್ ಆರೆ ಕಲಡಾವೆ ಪಂಡೆರ್, ಯಾನೆ ಕಲಡಾದ್ ಪತ್ತಾವೆ ಗಟ್ಟಿ ಇಂದ್. ಅಂಚ ಉಂದೆನ್ ಒಂಜಿ ಮಂತ್ ದೀಪುನು ಗಟ್ಟಿ ಬೇಯ್ಪಾದ್ ಬೊಕ್ಕ ನೆತ್ತ ನೆಕ್ಸ್ಟ್ ಬೇಲೆಗ್ ವರ್ಷ ಬರೊಡು. ಇಜ್ಜಿಂಡ ಆಯೆ ಅಡ್ಯನೆ ತಿನಯೆ ಫಸ್ಟಿಗೆ ಪಂತೆ ಎನ್ ಎನ್ಲ ಹೆಲ್ಪ್ ಮನ್ಪರೆ ಬರ್ಪೆ ನಿಕುಲೆ ಮಲ್ಪೊಚ್ಚಿಂದ್. ಐಕ್ ಆಯೆ ಸ್ಕೂಲುರ್ದು ಬರ್ಪಿನ ಪೊರ್ತುಗು ಉಂದೊಂಜಿ ರೆಡಿ ಆದಿತ್ತುಂಡ ಬೊಕ್ಕ ಉಂದೆನ್ ಕಟ್ ಮನ್ಪೊಡು, ಚೌಲಿ ಆವೊಡು ಅವು ಐರ್ದಕ ಕಟ್ ಮನ್ಪೊಡು, ಐರ್ದಕ ಅರೆಪು ಮನ್ಪೊಡು, ಕೊದ್ಯಾವೊಡು, ಮಸ್ತ್ ಬೇಲೆ ಇಪ್ಪುಂಡು ನೆಟ್ಟ್ ಮಾತ. ಬೊಕ ವರ್ಷಗ್ ಬೇಜಾರಾಪುಂಡು ಆಯನ್ ಬುಡ್ದು ಮಂತುಂಡ. ಇಪ್ಪಡ್ ಜೋಕ್ಲೆಗ್ಲ ಒಂಜಿ ತೂಯಿಲಕ ಆಪುಂಡು, ಜೋಕುಲು ಕಲ್ತಿಲಕಲ ಆಪುಂಡು. ಇತ್ತೆ ಎಂಕ್ ಎಂಚ ತೂಲೆ ಯಾನ್ ಇತ್ತೆ ಉಂದೆನ ಅಡಿಗೆ ಅನ್ಪುನಗ ಎನ್ನ ಪೊಪ್ಪನ ನೆನಪು ಬತ್ತುಂಡು, ಎನ್ನ ಪೊಪ್ಪಗ್ ಉಂದು ಇಷ್ಟ ಪಂದ್. ಅಂಚನೆ ಎಲ್ಲ ನಮ್ಮ ಜೋಕುಲ್ಲ ಮಲ್ಲಾದ್ ಅಕ್ಲ್ ಬೇಲೆ ಮನ್ಪುನ ಅಕ್ಲೆಗ್ ನೆನಪಾಪುಂಡು, ಅಮ್ಮನೊಟ್ಟಿಗೆ ಯಾನ್ ಹೆಲ್ಪ್ ಮಂತೊಂದಿತ್ತೆ, ದೊಡ್ಡನೊಟ್ಟಿಗೆ ಹೆಲ್ಪ್ ಮಂತೊಂದಿತ್ತೆ. ಬರ್ಸ ಬರೊಂದೇ ಉಂಡು ಕಂಟಿನ್ಯೂ ಆದ್. ಉಂದೆ ಗಟ್ಟಿ ಬೇತುಂಡು ಎನ್ನ ಅವು ಇರೆತ್ತ ಮಿತ್ತುಡಿತ್ತಿನ ಮೂಜಿ ಗಟ್ಟಿ ಎನ್ನ ತಿರ್ತುಡಿಪ್ಪುನು ತೇವು ಪಾಡ್ದಿನ ಗಟ್ಟಿ. ಇತ್ತೆ ಯಾನ್ ನೆಕ್ಕ್ ಸಾಮಾನ್ ಜತ್ತೊಂದುಲ್ಲೆ. ವರ್ಷ ಬೈದೆ, ವರ್ಷ ಬತ್ತಿ ಬೊಕ್ಕನೆ ಯಾನ್ ಇತ್ತೆ ಅಡಿಗೆಗ್ ರೆಡಿ ಮಂತಿನಿ. ಟ್ಯೂಷನ್ ಪೂರ ಆದ್ ಬಯ್ಯದ ಟ್ಯೂಷನ್ ಮಾತ ಆದ್ ಜೋಕುಲು ಪೋಯಿ ಬೊಕ್ಕ ಪತ್ರಡ್ಡೆ ಮಂತೊಂದುಲ್ಲ. ಫಸ್ಟ್ ಒಂಜಿ ಪತ್ತ್ ಮುಂಚಿ ಯಾನ್ ಫ್ರೈ ಮಂತೊಂದುಲ್ಲೆ. ಚೂರು ಎಣ್ಣೆ ಪಾಡ್ದು ಮುಂಚಿನ ಫ್ರೈ ಮಂತೊಂದುಲ್ಲೆ. ಮುಂಚಿ ಫ್ರೈ ಆನಗ ಐಕ್ ಪದೆಂಗಿ ಸಲೈ ಒಂಜಿ ರಡ್ಡ್ ಸ್ಪೂನ್ ದಾತ್ ಪದೆಂಗಿ ಸಲೈ ಪಾಡ್ಯೆ, ಒಂಜಿ ಸ್ಪೂನ್ ದಾತ್ ಉದ್ದಿನ ಬೇಳೆ ಉರ್ದು ಪಾಡ್ಯೆ, ಐರ್ದ್ ಬೊಕ ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ, ಒಂಜಿ ಅರ್ಧ ಸ್ಪೂನ್ ದಾತ್ ಜೀರಿಗೆ ಈತೇನ್ ಪಾಡ್ದು ಫ್ರೈ ಮಂತೊಂದುಲ್ಲೆ. ಲಾಸ್ಟ್‌ಗ್ ನೆಕ್ಕ್ ಕರಿಬೇವುಲ ಪಾಡುವೆ, ಬೇವುರೆ ಬೇವುರೆಲ್ಲ ಪಾಡ್ದು ಫ್ರೈ ಮಂತುಂಡ ನಮ್ಮ ಮಸಾಲ ರೆಡಿ ಇಪ್ಪುಂಡು. ನೆಕ್ಕ್ ತಾರಾಯಿ ಪಾಡ್ದು ಕಡೆಪುನು. ಒಂಜಿ ನೀರುಳ್ಳಿಲ ಪಾಡೊಡು, ಬೊಳ್ಳುಳ್ಳಿ ಯಾನ್ ಪಾಡುಜಿ, ಕೆಲವೆರ್ ಪಾಡುವೆರ್. ಬೊಳ್ಳುಳ್ಳಿಲ ಮೆಂತೆಲ ಪಾಡುಜಿ ಯಾನ್, ನೀರುಳ್ಳಿ ಪಾಡ್ದು ಕಡೆಪುನು ತಾರಾಯಿ ಪಾಡ್ದು. ಚೂರು ಪುಳಿ ಪಾಡೊಡು, ಅಂಚನೆ ಚೂರು ಮಂಜಲ್ದ ಪೊಡಿ. ನಮ್ಮ ತುಳುನಾಡುಡು ಒಂಜಿ ಸ್ಟೈಲ್ಡ್ ಪತ್ರೊಡೆ ಮನ್ಪುವ, ಬೇತೆ ಬೇತೆ ಊರುಡು ಬೇತೆ ಬೇತೆ ಟೈಪ್ಡ್ ಪತ್ರೊಡೆ ಮನ್ಪೆರ್. ಯಾನ್ ಕೆಲವು ಜನತ ತೂಯೆ ರೆಸಿಪಿ. ಐಟ್ ಕೆಲವೆರ್ ಎನ್ನ ಮನೆ ದೊಡ್ಡ ಪಂಡೆರ್ ತೂಲೆ ಅಂಚ ಇರೆಕ್ಕೆ ಬಂದನ್ ಪತ್ತೊನು, ಬಂದಗೆ ಮಾತ ಸಾಮಾನು ಪಾಡುನು, ತಾರಾಯಿ ಬುಡ್ದು ಇತ್ತೆ ನಮ್ಮ ಫ್ರೈ ಮಂತಿನ ಸಾಮಾನನ್ ಪೂರ ಬಂದ ಕಡೆನಾಗ ಪಾಡ್ನು. ಆ ಬಂದನ್ ಇರೆಕ್ ಪತ್ತಾವನು, ಇರೆನ್ ಬೊಕ್ಕ ಸಿಕೆಟ್ ಬೇಯ್ಪಾದ್ ನಮ ಇತ್ತೆ ಗಟ್ಟಿ ಮಂತಿಲಕನೆ ಬೇಯ್ಪಾದ್ ಬೊಕ್ಕ ಅವೇನು ಎಣ್ಣೆಡ್ ಫ್ರೈ ಮನ್ಪುನು. ಅಡೆ ಅವು ಒಂಜಿ ರೀತಿದ ಪತ್ರೊಡೆ.
ಎಂಕ್ಲ ಪತ್ರಡ್ಡೆ ಯಾವೊಂದುಂಡು ವರ್ಷ ಕುಲ್ದೆ ಕಟ್ ಮನ್ಪರೆ. ಒಂದು ಎನ್ನ ಗಟ್ಟಿ, ಒಂದು ಮೊಕ್ಲೆನ ತೇವು ಪಾಡ್ದಿನ, ಒಂದು ತೇವು ಪಾಡಂದಿನ. ಎಂಕ್ ರಡ್ಡೆ ಗಟ್ಟಿ ಯಾವ ಪಂಡೆ, ಒಂದು ತೇವು ಪಾಡ್ದಿನ ನಾಲ್ ಗಟ್ಟಿ. ಎಂಕ್ ಮೂಜಿ ಗಟ್ಟಿ ಇತ್ತು ತೇವು ಪಾಡಂದಿನ, ರಡ್ಡೆ ಗಟ್ಟಿ ಇತ್ತೆ ಒಗ್ಗರಣೆ ಪಾಡು, ಒಂಜಿ ಗಟ್ಟಿ ದೀಪೆ ಫ್ರಿಜ್ಜಿಡ್. ಮೊಕ್ಲ ನಾಲ್ ಇಪ್ಪುನು ಗಟ್ಟಿ, ಅಂಚ ಅದು ಒಂದೇನೆ ಪೂರ ಪಾಡು ನೆಟ್ಟು ದಿಯರ ಪೂಬುಜಿ. ಪರ್ಸೋ ಎಂಕುಲು ಎಕಡೆ ಮಲ್ಪುನೆಟ್ ಇತ್ತಮ್ಮೆ ವರ್ಷ ಅರೆಪುಡು ಪಾಡ್ನೆಟ್ ಇತ್ತ ಬೊಕ ಈ ಬರಡ್ ಪಂದ್ ಕಾತೀನಿ. ಎಂಕುಲು ಈ ಬರೊಡ್ಡ ಅಡ್ಡೆ ಮಂತುದಿತ್ತನ ಬೇಜಾರಾತ್ವ ಖುಷಿ ಆತ್ವ? ದಾಯೆಪಂಡ ನಿಕ್ ಬೇಲೆ ಬೋಡತ. ಉಂದು ಪೂರ ಬಾರಿ ಇಷ್ಟ ಆತ ನಿಕ್?
Yes, I like
cooking.
Yes.
You like cooking?
Yes, I like cooking.
ಹ್ಮ್ ಬೇಗ ಬೇಗ ಕಟ್ ಮಂತ್ ಕೊರಿಯನ್ ಒಗ್ಗರಣೆ ದೀಪೆ ಅವ.
ಎನ್ನ ಪತ್ರೊಡೆನ್ ಮಣ್ಣುದ ಬಿಸಲೆಡ್ ಮಂತೊಂದುಲ್ಲೆ ಪಂಡ ರಡ್ಡ್ ಗಟ್ಟಿ ಅತೆ ಯಾವುಂಡು. ಅಕಲ್ನ ಐನ್ ಗಟ್ಟಿಗ್ ಅವು ಬನಲೆ ದೀವೊಡಾಪುಂಡು. ಅಂಚ ಯಾನ್ ಎಂಕ್ ಯಾವು ಈತೆಲ್ಯ ಬನಲೆ ಉಂದು ಬಿಸಲೆ ಪಂದ್ ಯಾನ್ ನೆಟ್ಟೆ ಒಗ್ಗರಣೆ ದೀವೊಂದುಲ್ಲೆ. ಎಣ್ಣೆ ಬೆಚ್ಚನಗ ದಾಸೆಮಿ ಬೊಳ್ಳುಳ್ಳಿ ಬೊಳ್ಳುಳ್ಳಿ ಪಾಡುಜಿ, ದಾಸೆಮಿಲ ಬೇವುರೆಲ ಪಾಡುನು. ನೀರುಳ್ಳಿ ಫ್ರೈ ಆನಗ ಯಾನ್ ಕಟ್ ಮಂದಿನಂಚಿನ ಅಡ್ಡೆನ್ ಪಾಡೊಂದುಲ್ಲೆ. ಅಡ್ಡೆಲ ಒಂಜಿ ಚೂರು ಎಣ್ಣೆಡ್ ಫ್ರೈ ಆವೊಡು ನೀರುಳ್ಳಿದೊಟ್ಟಿಗೆ, ಒಂಥರ ಟೇಸ್ಟ್ ಆಪುಂಡು. ನನೊಂಜಿ ಸ್ಟೈಲ್ ಪಂಡ ನಮ ಒಗ್ಗರಣೆ ದೀದ್ ಅರೆಪು ಪಾಡ್ದು ಅರೆಪು ಕೊದ್ದಿನಗ ಅರೆ ಉಂದು ಗಟ್ಟಿ ಪಾಡುವ. ಉಂದು ಯಾನ್ ಚೂರು ಚೇಂಜ್ ಮಂತೆ, ಚೂರು ಗಟ್ಟಿನ ದುಂಬು ಪಾಡ್ದು ಚೂರು ಎಣ್ಣೆಡ್ ಫ್ರೈ ಮಂತೊಂದುಲ್ಲೆ. ಅರೆಪು ಇತ್ತೆ ಪಾಡುವೆ ಒಟ್ಟಿಗೆ ಕೊದ್ದಿನ ಬೊಕ್ಕ ಅವು. ಎಂಕ್ ಚೂರು ಅರೆಪು ಯಾವು ಪಂದ್ ಎಂಕ್ ಅರೆಪು ನೆಕ್ಕ್ ದೆತ್ತೊಂದುಲ್ಲೆ. ನೆಕ್ಕ್ ಬೋಡಿತ್ತಿನಾತ್ ಅರೆಪು ಪಾಡ್ದು ಕೊದಿಪಾದ್ ಉಪ್ಪು ಪಾಡ್ಂಡ ಉಪ್ಪು ಪಾಡ್ನಗ ಒಂಜಿ ಪೀಸ್ ಬೆಲ್ಲಲ ಪಾಡುವೆ. ಬೆಲ್ಲ ಪಾಡ್ಂಡ ಟೇಸ್ಟ್ ಆಪುಂಡು. ಒಂಜಿ ಎಲ್ಯ ಪೀಸ್, ಜಾಸ್ತಿ ಬೆಲ್ಲ ಪಾಡ್ದು ಚಿಪೆ ಚಿಪೆ ಮನ್ಪರೆ ಬಲ್ಲಿ, ಒಂಜಿ ತುಂಡು ಎಲ್ಯ ತುಂಡು ಪಾಡ್ಂಡ ಯಾವುಂಡು. ನೆಕ್ಕೊಂತೆ ನೀರು ಪಾಡುವೆ. ಇತ್ತಂತ ರಾತ್ರೆ ನಮ ಕೊದಿಪಾದಿನಗ ಚೂರು ತೆಲ್ಪೆಪ್ಪಡ, ದಾಯೆ ಪಂಡ ಕಾಂಡೆ ಆನಗ ಅವು ಒಯ್ತೊಂದು ಅರೆಪು ಗಟ್ಟಿ ಒಯ್ತೊಂದು ಗಟ್ಟಿ ಆಪುಂಡು. ಇತ್ತೆನೆ ನಮ ಗಟ್ಟಿ ಗಟ್ಟಿ ದೀಯಡ ಕಾಂಡೆಗ್ ಮಸ್ತ್ ಡ್ರೈ ಆಪುಂಡು. ಐಕೋಸ್ಕರ ಯಾನ್ ಬೆಲ್ಲ ಒಂಜಿ ಎಲ್ಯ ಪೀಸ್ ಬೆಲ್ಲ ಪಾಡ್ನಿ. ಉಪ್ಪು ಬೆಲ್ಲ ಸರಿ ಉಂಡ ತೂಂಡ ನನೊಂದು ಒಂಜಿ ಕೊದ್ದಿನ ನಮ್ಮ ಪತ್ರಡ್ಡೆ ಬೆಚ್ಚ ಬೆಚ್ಚ ಪತ್ರಡ್ಡೆ ರೆಡಿ ಆಪುಂಡು. ಕಾಂಡೆ ಆನಗ ಎಂಕ್ ಇಷ್ಟ, ಎಂಕ್ ಇತ್ತೆ ಬೆಚ್ಚ ತಿನಿಯರೆ ಇಷ್ಟ ಆಪುಜಿ. ಅವು ಕೆಲವರೆ ಬೆಚ್ಚ ತಿನಿಯರೆ ಇಷ್ಟ ಆಪುಂಡು, ಎಂಕ್ ಬೆಚ್ಚ ಆತು. ಎಂಕ್ ಕಾಂಡೆ ಆನಗ ಅವು ಚೌಲಿ ಆದ್ ಶೋಕ ಪುಲ್ಪ ತಿನಿಯರೆ. ಇತ್ತೆ ಕುಡೊಂಜಿ ಬನಲೆಡ್ ಒಗ್ಗರಣೆ ದೀದ್ ಐಕ್ ಒಗ್ಗರಣೆ ನೀರುಳ್ಳಿ ಮಾತ ಫ್ರೈ ಆನಗ ಅರೆಪು ಪಾಡ್ದು ಅರೆಪುಗು ಏತ್ ನೀರು ಬೋಡು ಆತ್ ನೀರು ಪಾಡ್ದು ಉಪ್ಪು ಪಾಡ್ದು ಅಂಚನೆ ಬೆಲ್ಲ ಪಾಡ್ದು ಕೊದ್ಯರೆ ಬುಡ್ಪುನು. ಉಂದು ಕೊದ್ದಿನಗ ನೆಕ್ಕ್ ನಮ್ಮ ಅಡ್ಡೆ ಪಾಡ್ಯಡ ಅಡ್ಡೆ ಪಾಡ್ದು ಒಂಜಿ ಸಿಕೆ ಕೊದ್ದಿಂಡ ಆಂಡ್ ನಮ್ಮ ಪತ್ರಡ್ಡೆ ರೆಡಿ. ಇಂಚಲ ಮನ್ಪೊಲಿ, ಯಾನ್ ಫಸ್ಟ್ ಮಂತೆದೆ ಅಂಚಲ ಮನ್ಪೊಲಿ. ಈ ಮೆಟ್ಟ್ ಎನ್ನ ಪತ್ರಡ್ಡೆ ಕೊದ್ದಿದ್ದು ರೆಡಿ ಆಂಡ್. ನನ ಟೇಸ್ಟ್ ಮನ್ಪುನ ಒಂಜಿ ಬಾಕಿ ಆಂಡ ಇತ್ತೆ ಟೇಸ್ಟ್ ಮನ್ಪುಲಕ ಇಜ್ಜಿ, ತಟ್ಟಿಡ್ ದೀಯರೆ ಉಂಡು. ಈ ಮೆಟ್ಲ ಅರೆಪು ಕೊದ್ದಿಂಡು ಅರೆಪು ಕೊದ್ದಿಲಕನೆ ನಮ್ಮ ಮಂತಿನ ಅಡ್ಡೆದ ತುಂಡುಲೆನ್ ಪಾಡ್ದು ಸರಿ ಮಿಕ್ಸ್ ಮಂತುದು ಒಂಜಿ ಕೊದಿ ಒಂಜಿ ಕೊದಿ ಕೊದಿಂಡ ಯಾಂಡ್ ಆಂಡುದು. ಉಪ್ಪು ಮಾತ ಸರಿ ಉಂಡ ತೂಂಡ ಆಂಡ್.
ರೆಡಿ ಉಂಡು. ಅಂಚನೆ ಪತ್ರಡ್ಡೆ ಆಯ್ಲಕನೆ ಮಾಮಿ ತಟ್ಟಿಡ್ ಪಾಡ್ದಿತ್ತೆರ್. ತಟ್ಟಿಡ್ ದೀದಾಂಡ್ ಇತ್ತೆ ಜೋಕುಲು ಪಾಡೊಂದು ಪೋತೆರ್. ಎಂಚಾತನ್ ಕೇನ್ಗ.
ಎಂಚೋಣ್ ಪತ್ರಡ್ಯ ನಿಕ್ಲು ಓದೆತ್ತೊನ್ನಿ ತೇವುದ ದೆತ್ತೊನ್ನಿ ತಜಂಕದನ ಈ ಲವ್ವೇತ ಟೇಸ್ಟ್ ಎಂಚೋಣ್
So good.
ಖಾರ ಪೂರ
ಪರ್ಫೆಕ್ಟ್.
ಬೇ ಹೆಲ್ಪ್ ಮಲ್ತದಿನಾಯ್ ಪತ್ರಡ್ಡಿಗೆ ಎಂಕ್ಲ ಬೆಚ್ಚೊಂಡು.
ಪತ್ರಡ್ಡೆ ತಿಂದಾದ್ ವರ್ಷ ಫ್ಲಾಗ್ ರೆಡಿ ಮಂತೊಂದುಲ್ಲೆ. ಎಲ್ಲ ಇಂಡಿಪೆಂಡೆನ್ಸ್ ಡೇ ಐಕ್ ಒಂಜಿ ಕ್ರಾಫ್ಟ್ ಮಂತೊಂದುಲ್ಲೆ. ಉಂದುದಲ್ಲ ಮಲ್ತ್ ಕನರೆ ಪಂತುಜೆರ್ ಮಿಸ್ ಆಯೆ ಒಂಜಿ ತೂಯೆಗೆ ಮೊಬೈಲ್ ಐನ್ ತೂಯಿ ಬೊಕ್ಕ ಅಂಚಿನನೆ ಮನ್ಪೊಡುಂದು ಮನಸಾಂಡ್ ಆಯಗ್ಲ ಅಂಚ ಮಂತೊಂದುಲ್ಲೆ. ಶೋಕುಂಡು ತೂನಗ ಎಂಕ್ಲೆಗ್ಲ ಖುಷಿ ಆಂಡ್. ಉಂದು ತೂಯೆರೆ ಖಾಲಿ ಡ್ರಾಯಿಂಗ್ ಲಕ ತೋಜುಂಡು ಆಂಡ ಉಂದು ಖಾಲಿ ಡ್ರಾಯಿಂಗ್ ಅತ್ತ್ ತೂಲೆ ಐತ ಬಾವುಟ ಉಂಡತೆ ಬಲ್ಲ್ ಕಟ್ಟುದೆ ಅವು ತೂಲೆ ಮಿತ್ತ್ ತಿರ್ತ್ ಪೋಪುಂಡು. ಧ್ವಜಾರೋಹಣಲ ಆಪುಂಡು ಧ್ವಜ ಅವರೋಹಣಲ ಆಪುಂಡು ತೂಲೆ ಇತ್ತೆ ತಿರ್ತ್ ಬತ್ತುಂಡತೆ ತೂಲೆ ಧ್ವಜಾರೋಹಣ ಆವೊಂದುಂಡು ಇತ್ತೆ. ಖುಷಿ ಆಪುಂಡತೆ ತೂಯೆರೆ ಜೋಕುಲೆಗ್ ಒಂಜಿ ಎಲ್ಯ ಆಕ್ಟಿವಿಟಿ ಆಯೆಗ್ಲ ಬಾರಿ ಖುಷಿ ಆಂಡ್ ಮಂತುದಾದ್. ಇಷ್ಟ ಆಂಡ್ಗೆ ಇನಿ ಎಲ್ಲೆ ಕೊನೊವರೆಗೆ ಜೋಕುಲೆಗ್ ಮಾತ ತೂಪವರೆ. ಓಕೆ ಫ್ರೆಂಡ್ಸ್, ಇನ್ನಿತಿ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ.